Audio Jungle.
ಎಲ್ಲ
Audio Jungle.
ಆರ್ಥಿಕವಾಗಿ
Audio Jungle.
ಇತ್ತು ಏನೋ ಜನರಿಗೆ ನೆಮ್ಮದಿಯಿಂದ ಬದುಕಲಿ, ನಮ್ಮ ತಾಲೂಕಿನ ಜನತೆ, ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗ್ಲಿ, ನಮ್ಮ ರೈತರಿಗೆ ಒಳ್ಳೆಯ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಯಾರಿಗೆ ತೊಂದರೆ ಆಗೋದಕ್ಕಿಂತ ನಾನು ಹೇಳ್ತಾ ಇದ್ದೇನೆ, ಆತ್ಮ ಬಿಟ್ಕೊಂಡು ನಾನು ಹೇಳ್ತಾ ಇದ್ದೇನೆ, ಇವತ್ತು ತೊಂದರೆ ಆಗೋದಕ್ಕೆ ಯಾರಿಗೂ ಕೂಡ ನೀವು ಆತಂಕ ಪಡೋದು ಬೇಡ. ಹ್ಯಾಪಿಯಾಗಿ ಸಂತೋಷವಾಗಿ ನೀವು ಹಬ್ಬಗಳು ಅದು ಇದು ಮಾಡಿ ಸಂತೋಷವಾಗಿರಿ, ನೆಮ್ಮದಿಯಿಂದ ಇರಿ. ನಿಮಗೆ ನೀವು ಹೇಳ್ದಂಗೆ ನಾವು ಕೇಳ್ತೇವೆ, ನೀವು ಹೇಳ್ದಂಗೆ ನಾವು ಯಾರು ಸ್ವತಂತ್ರವಾಗಿ ಜಮೀನು ಕೊಡ್ತಾರೆ ಅಂತ ಅವ್ರಿಗೆ ತಗೊಂಡು ಕಾರ್ಖಾನೆಗಳು ಮಾಡೋದಕ್ಕೆ ನಾವು ಏರ್ ಏರ್ಪಾಟು ಮಾಡೋಣ. ಯಾ ಇನ್ನೇನು ಹೊಗೆ ಬರುವುದಿಲ್ಲ, ಈ ಕಡೆ ಯಾವುದು ತೊಂದರೆಗಳಾಗೋದಿಲ್ಲ. ಇವೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್, ಸಾಫ್ಟ್ವೇರ್ ಕಂಪನೀಸ್ ಇವಾಗೆಲ್ಲ ಇವೆಲ್ಲ ಹೈಟೆಕ್ ಕಂಪನೀಸ್ ಇವತ್ತು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ನರಸಾಪುರ ಆಗಲಿ, ಆ ವೇಮಗಲ್ ಆಗಲಿ, ಎಂತ ಎಂತ ಕಂಪನೀಸ್ ಬಂದಿದೆ ಇವತ್ತು ಶ್ರೀನಿವಾಸಪುರದಲ್ಲಿ. ಆ ಬೈಪಾಸ್ ಅಲ್ಲಿ ಈ ಕಲ್ಲು ಯಾರ್ಯಾರ್ದು ಜಮೀನು ಕೊಂಡ್ಕೊಂಡಿದ್ದಾರೆ ಗೊತ್ತಾ ನಮ್ಗೆ? ನಿಮ್ಗೆ ನನ್ಗೆ ಗೊತ್ತಿದೆ. ಹಾ, ಅವ್ರಿಗ ಈ ಕಲ್ಲರು ಅದರ ಅಧ್ಯಕ್ಷರು, ಅದ್ರ ಹೋರಾಟ ಸಮಿತಿ ಅಧ್ಯಕ್ಷರು ಇನ್ನೊಬ್ರು ಅಂತ ಹೇಳ್ತಾರಲ್ಲ, ಅವ್ರು ಯಾರ್ಯಾರು ಕೊಂಡ್ಕೊ ಹೆಣ್ಸಿವರ್ಗೆ ಕೊಡ್ಕೊಂಡಿದ್ದಾರೆ. ಹೆಣ್ಸಿವರ್ಗೆ ಕೆಲಸ ಬೇಕಾ, ಸಂಪಾದನೆ ಬೇಕಾ? ಏ ನಾವು ಸಂಪಾದನೆ ಮಾಡ್ಕೊಂಡು ಎತ್ಕೊಂಡು ಹೋಗುದಿಲ್ಲ, ಕೊನೆಗೆ ನಮ್ಮನ್ನ ಎತ್ಕೊಂಡು ಹೋಗಿ ನಮಗೆ ಎಲ್ಲ ಕಿತ್ಬಿಟ್ಟು ಅಲ್ಲಿ ಹಾಕ್ತಾರೆ. ಈ ಭಾಗದಲ್ಲಿ ಈ ಎಲ್ಲ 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 ಕಡೆ ಹೌದು ಇದಾಗುತ್ತೆ, ಡೆವಲಪ್ ಆಗುತ್ತೆ. ಎಲ್ಲಿ ಒಂದು ವೇಳೆ ಈ ನ್ಯಾಷನಲ್ ಹೈವೇನಲ್ಲಿ ನಾವು ಕೆಲವು ಭಾಗದಲ್ಲಿ ಕಾರ್ಖಾನೆಗಳು ಮಾಡಿದರೆ ಎಲ್ಲ ಕಡೆ ಅಪ್ ಟು ಹೋಲೂರುವರೆಗೂ ಇದು ಎಕ್ಸ್ಟೆಂಡ್ ಆಗುತ್ತೆ. ಈ ಭಾಗದಲ್ಲಿ ಶ್ರೀನಿವಾಸಪುರವರೆಗೂ ಆಗುತ್ತೆ, ಎಲ್ದೂರು ಆಗುತ್ತೆ. ಮತ್ತೆ ಆ ಆ ಭಾಗದಲ್ಲಿ ಶ್ರೀನಿವಾಸಪುರಗೂ ಬರುತ್ತೆ, ಮತ್ತೆ ಲಕ್ಷ್ಮೀಪುರ, ರಾಯಲ್ಪಾಡು, ಈಗ ಗೋರ್ಪಲ್ಲಿ ಈಗೆಲ್ಲ ಡೆವಲಪ್ ಆಗುತ್ತೆ. ನನ್ನ ದೃಷ್ಟಿ ಅಷ್ಟೇ. ಈ ಎಲ್ಲ ಕೂಡ ಜನರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕು, ಚೆನ್ನಾಗಿ ಆಗ್ಬೇಕು. ಈಗ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರು ಸೆಂಟ್ರಲ್ಲಿ, ಏನೋ ಒಳ್ಳೆ ಕಂಪನೀಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅವ್ರಿಗೂ ಹೇಳಿದೆ. ಇವತ್ತು ತೊಂದರೆ ಮಾಡೋ ಉದ್ದೇಶದಿಂದ ಅಲ್ಲ ಇದು, ಇದು ನಮ್ಮ ತಾಲ್ಲೂಕಿಗೆ, ನಮ್ಮ ಜನತೆಗೆ, ನಮ್ಮ ಮಕ್ಕಳಿಗೆ, ಎಲ್ಲ ವರ್ಗದ ಜನತೆಗೆ, ಎಲ್ಲ ಬಡವರಿಗೆ ಎಲ್ರಿಗೂ ಸಹಾಯ ಆಗ್ಬೇಕು ಅನ್ನೋ ದೂರ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇರೋ ಕೆಲಸ ಇದು. ತೊಂದರೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಕೈಯೇ ಹಾಕೋದಿಲ್ಲ, ಕೈ ಇದಕ್ಕೆ ಕೆಲಸಕ್ಕೆ ಹೋಗುವುದೇ ಇಲ್ಲ, ಆತಂಕ ಪಡುವ ಪರಿಸ್ಥಿತಿ ಇಲ್ಲ. ಏನಮ್ಮ ತಾಯೇ, ನಿಮ್ಗೆ ನಾನು ಹೇಳ್ತಾ ಇದ್ದೇನೆ, ನಾನು ಯಾವ ಬೇರೆ ಯಾವ ದೃಷ್ಟಿಕೋನದಿಂದನೂ ಕೂಡ ಹೃದಯ ಮುಟ್ಟಿ ನಾನು ಹೇಳ್ತೇನೆ, ನಿಮ್ಗೆ ತೊಂದರೆ ಆಗ್ಬ ಆಗು ಆಗುವುದಕ್ಕೆ ಬಿಡುವುದಿಲ್ಲ, ಆಗುವುದೂ ಇಲ್ಲ. ನಾನು ಈಗಾಗಲೇ ನೀವು ನಾನು ನೋಡಿದೆ, ನನ್ನ ಮೊನ್ನೆ ಒಂದು ಆ ಆರ್ಟಿಕಲ್ ಕೂಡ ಪೇಪರಲ್ಲಿ ಹಾಕಿದ್ದೆ. ಕೆಲವರ ಕೆಲವರು ಏನು ಪಿತೂರಿ ಮಾಡ್ತಾ ಇದ್ರು ಇದನ್ನ, ಕೆಲವರು ಏನಂದ್ರೆ ವೆಂಕಟಶಿವಾರೆಡ್ಡಿ ಮಾಡೋದನ್ನ ಸಹಿಸ್ಕೊ ವಲಯ, ಮತ್ತೆ ಆ ಕಡೆ ಆ ಭಾಗದಲ್ಲಿ ಆ ಮದನಪಲ್ಲಿ ಹೈವೇನಲ್ಲಿ ಅದರಲ್ಲಿ ಒಂದು ಮೂರು ಸಾವಿರ ಎಕರೆ, ಇದರಲ್ಲಿ ಒಂದು ಎರಡು ಸಾವಿರ ಎಕರೆ ಈ ತತ್ಕ್ಷಣಕ್ಕೆ. ಮುಂದೆ ನೋಡಿ, ಇವತ್ತು ಇವತ್ತು ತಾವೆಲ್ಲ ಕೂಡ ನೋಡ್ತಾ ಇದ್ದೀವಿ. ಇವತ್ತು ನಿಮಗೆಲ್ಲ ತೊಂದರೆ ಕೊಟ್ಟು ನಾವು ರಾಜಕಾರಣ ಮಾಡೋದಕ್ಕೆ ಬಂದಿಲ್ಲ ಇಲ್ಲಿ, ಇಲ್ಲ ಜ ದುಡ್ಡು ಲಪ್ಟಾಯಿಸೋದಕ್ಕೆ ಬಂದಿಲ್ಲ. ಬೇರೆಯವರಾದ್ರೂ ನ್ಯಾಷನಲ್ ಹೈವೇಸು ಅಥವಾ ರಾಷ್ಟ್ರೀಯ ಹೈವೇಸು ಎಲ್ಲಾದ್ರೂ ಆಗ್ತಾ ಇದ್ರೆ ಅಥವಾ ಬೈಪಾಸ್ಗಳು ಆಗ್ತಾ ಇದ್ರೆ ಅದ್ರ ಪಕ್ಕದಲ್ಲಿ ಜಮೀನು ಕೊಂಡ್ಕೊಂಡು ದುಡ್ಡು ಮಾಡ್ತಾರೆ. ನಾವು ಆ ಟೈಪು ನಮ್ಮ ಜಾಯಮಾನದಲ್ಲಿ ಮಾಡಿಲ್ಲ, ನಂಗೆ ಬೇಕಾಗಿಲ್ಲ. ಇವತ್ತು ನಾನು ಸಾಲಗಳಲ್ಲಿ ಇದ್ದೇನೆ, ಸುಮಾರು ಹದಿನೈದು ಇಪ್ಪತ್ತು ಕೋಟಿ ಸಾಲಗಳಲ್ಲಿ ಇದ್ದೇನೆ. ಯಾಕೆ ಚುನಾವಣೆ ಮಾಡ್ಬೇಕಲ್ಲ, ಮಾಡಿದಕ್ಕೋಸ್ಕರ ಇವತ್ತು ನನ್ನ ಮೂಲ ಉದ್ದೇಶ ನಮ್ಮ ತಾಲೂಕು, ನಮ್ಮ ರೈತರು, ನಮ್ಮ ಎಲ್ಲ ವರ್ಗದ ಜನ ಜನ ಜನರು ಮತ್ತೆ ಯುವಜನ ಯುವಜನರಿಗೆ ಒಂದು ಉದ್ಯೋಗ ಅವಕಾಶ ಸಿಗ್ಬೇಕು, ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕು, ನಮ್ಮ ತಾಲೂಕು ಚೆನ್ನಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಈ ಒಂದು ಟೌನ್ಶಿಪ್ಗಳು ಆಗ್ಬೇಕು, ಇವೆಲ್ಲ ಕೂಡ ನಾನು ಅಂತ ಬಡವರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಇಂಡ ಈ ಒಂದು ಇಂಡಸ್ಟ್ರಿ ಕೈಗಾರಿಕಾ ವಲಯವನ್ನ.